ಚೆನ್ನಾಗಿ ಫ್ರೈ ಆಗಿದ ನಂತರ ಅಂತೂ ಇವತ್ತು ಮಾಡ್ಕೊಟ್ಮೇಲೆ ಹೊರಗಡೆ ಹೋಗಿದ್ದೆ, ಹೋಗಿ ಬಂದೆ. ಹಾಗಾಗಿ ಅಕ್ಕ ತಂಗಿ ಇಬ್ರುನು.
ಅಮ್ಮ, ಬೆಂಡೆಕಾಯಿ ಅಣ್ಣ, ಬಟಾಟೆ ಹೇಗೆ?
ಹಲೋ ಸ್ನೇಹಿತರೆ, welcome back to my channel. ಬುಧವಾರದ vlog ಇದು. ವ್ಲಾಗ್ ಅನ್ನ ಸ್ವಲ್ಪ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಇವತ್ತು ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮೊಟ್ಟೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಆಯಿ ಸ್ಟೈಲಲ್ಲಿ ಇವತ್ತು ಮೊಟ್ಟೆ ಪಲ್ಯ ಮಾಡ್ತಾ ಇದ್ದೀನಿ. ಆಯಿ ಮುಂಚೆಲ್ಲ ಇದೇ ತರ ಮಾಡ್ತಾ ಇದ್ರಂತೆ ಮೊಟ್ಟೆ ಪಲ್ಯನ. ನಮ್ಮನೆಯವರು ತುಂಬಾ ದಿನದಿಂದ ಹೇಳ್ತಾ ಇದ್ರು, ಆಯಿ ಮೊಟ್ಟೆ ಪಲ್ಯ ಮಾಡ್ತಾ ಇದ್ರಲ್ವಾ, ಅದೇ ರೀತಿ ಒಂದಿನ ಮೊಟ್ಟೆ ಪಲ್ಯ ಮಾಡ್ಕೊಡು ಅಂತ. ಮೊದ್ಲಿಗೆ ಎಣ್ಣೆ ಹಾಕಿದ್ದೆ ಬಾಣ್ಲೆಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೆ ಒಂದ್ ಎರಡ್ ಮೂರರಷ್ಟು. ಹಾಗೆ ಒಂದ್ ಎರಡು ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ ಈರುಳ್ಳಿನ. ನಂತರ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಮೊಟ್ಟೆ ಒಡೆದು ಹಾಕಿದ್ದೆ. ನಂತರ ಅದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ತೆಂಗಿನ ತುರಿ ಹಾಕಿದ್ದೆ. ಇನ್ನ ಅರಿಶಿನ ಪೌಡರ್ ಕೂಡ ಹಾಕಿದ್ದೆ. ಇಷ್ಟೇನೆ. ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೊಳ್ಬೇಕು. ಚೆನ್ನಾಗಿ ಇದ್ರ ಸ್ಮೆಲ್ ಎಲ್ಲ ಹೋಗುವರೆಗೂನು ಫ್ರೈ ಮಾಡ್ಕೊಂಡ್ರೆ ಮೊಟ್ಟೆ ಪಲ್ಯ ರೆಡಿ ಆಗ್ತದೆ. ಮುಂಚೆಲ್ಲ ಆಯಿ ಇದೇ ರೀತಿ ಮಾಡ್ತಾ ಇದ್ರಂತೆ. ತುಂಬಾ ಟೇಸ್ಟಿ ಆಗಿರ್ತದೆ. ಮಕ್ಳಿಗೆಲ್ಲ ಮಾಡ್ಕೊಡ್ಬೋದು. ಅಂದ್ರೆ ಖಾರ ಏನು ಕೂಡ ಇರೋದಿಲ್ಲ ಅಲ್ವಾ ಜಾಸ್ತಿ. ಬ್ಯಾಡಗಿ ಮೆಣಸಿಂದ ಅಷ್ಟೇ ಖಾರ ಇರ್ತದೆ, ಹಾಗಾಗಿ ಹೇಳ್ತಾ ಇರೋದು. ನಾನು ಊಟಕ್ಕೆ ಬಡಿಸ್ತಾ ಇದ್ದೀನಿ. ನಮ್ಮನೆಯವ್ರದ್ದು ತುಂಬಾ ದಿನ ಆಸೆ ಆಗಿತ್ತು ಈ ಮೊಟ್ಟೆ ಪಲ್ಯ ತಿನ್ಬೇಕಂತ, ಅಂತೂ ಇವತ್ತು ಮಾಡ್ಕೊಟ್ಟಿದ್ದೀನಿ. ನಿನ್ನೆದು ಸ್ವಲ್ಪ ಪ್ರಾನ್ಸ್ದು ಕರಿ ಇತ್ತು, ಅದ್ರ ಜೊತೆ ಊಟ ಮುಗಿಸಿದ್ದಾಯ್ತು. ಇವತ್ತೊಂದು ಒಳ್ಳೆ ಊಟ ಆಯ್ತು. ಹಾಗೆ ಸಂಜೆ ಟೀ ಕೂಡ ಕುಡ್ದಿದ್ದಾಯ್ತು. ಇವತ್ತು ಸ್ವಲ್ಪ ಮಿಕ್ಸ್ಚರ್ ಇತ್ತು, ಹಾಗೆ ಖರ್ಜೂರ ಇತ್ತು. ಟೀ ಎಲ್ಲ ಕುಡ್ದು ನಾನು ಸೀರೆಗೆ ಫಾಲ್ ಹಚ್ಚೋದಕ್ಕೆ ಬಂದೆ. ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಗುಡ್ಸೋದು, ಏನಾದ್ರೂ ಮಿಕ್ಕಿದೆಲ್ಲ ಚಿಕ್ಕ ಪುಟ್ಟ ಎಲ್ಲ ಕೆಲ್ಸ ಇದ್ದಿದ್ದೆಲ್ಲ ಮಾಡ್ಕೊಂಡು, ವಿಜಯತೆ 2 ಸೀರೆ ಕೊಟ್ಟಿದ್ರು, ಸೀರೆ ಫಾಲ್ ಹಚ್ಚು ಅಂತ ಹೇಳ್ಬಿಟ್ಟು. ಹಾಗಾಗಿ ಸೀರೆ ಫಾಲ್ ಹಾಕೋದಕ್ಕೆ ಬಂದ್ ಕೂತಿದ್ದೀನಿ. ನನ್ಗೆ ವೀವರ್ಸ್ ಒಬ್ರು ಈ ತರ ಟಿಪಾಯಿ ಮೇಲೆ ಹಾಕೊಂಡು ಸೀರೆಗೆ ಫಾಲ್ ಹಚ್ಚಿ ಅಂದಿದ್ರಲ್ವಾ, ಅದ್ ಎಷ್ಟು ಹೆಲ್ಪ್ ಆಗ್ತದೆ ಅಂತಂದ್ರೆ, ಮತ್ತೆ ಬೇಗನೆ ಕೂಡ ಆಗ್ತದೆ. ಅಂದ್ರೆ ನಾನ್ ಯಾವಾಗ್ಲೂನು ಕೂಡ ಸೀರೆ ಫಾಲ್ ಹಾಕುವಾಗ ಅವ್ರನ್ನ ನೆನ್ಪ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ ಹೆಸರನ್ನ ಕಾಮೆಂಟ್ ಮಾಡಿ ಆಯ್ತಾ. ಅಂದ್ರೆ ತುಂಬಾ ಬೇಗನೆ ಫಾಲ್ ಹಾಕ್ಬೋದು, ಹಾಗೆ ಬೆನ್ನು ನೋವು ಏನು ಕೂಡ ಬರೋದಿಲ್ಲ. ಇತ್ತೀಚೆಗೆ ಸೋಫಾ ಮೇಲೆ ಕುತ್ಕೊಂಡು ಫಾಲ್ ಅನ್ನ ಹಾಕ್ತೀನಿ. ಅಂದ್ರೆ ಕೂರ್ಚಿ ಸ್ವಲ್ಪ ಹೈಟ್ ಇದೆ, ಹಾಗಾಗಿ 2 ಸೀರೆ ಕೂಡ ಬೇಗ ಬೇಗನೆ ಫಾಲ್ ಹಚ್ಚಿದ್ದಾಯ್ತು. ಇವಾಗ ವಿಜಯತ್ತೆ ಮನೆಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಕೆಲವೊಂದಿನ ಇಲ್ಲೇ ಮೆಟ್ಲ ಮೇಲೆ ನಿಂತ್ಕೊಂಡ್ ಕರಿತೀನಿ ವಿಜಯತ್ತೆನ, ಅವಾಗ ಬಂದು ತಗೊಂಡ್ ಹೋಗ್ತಾರೆ. ಇಲ್ಲಿ ಒಂದು ಹೆಗ್ಗಣ ಬಂದಿತ್ತು ಆಯ್ತಾ. ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಅಂತ ಮೊಬೈಲ್ ತಂದಿದ್ದೆ, ಆದ್ರೆ ಹೆಗ್ಗಣ ಹೋಗೇ ಬಿಡ್ತು, ಬೆಕ್ ಮಾತ್ರ ಇತ್ತು. <laughs> ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಗುರುವಾರದ್ದು. ಗುರುವಾರದ ಪೂಜೆಯ ಕ್ಲಿಪ್ಪಿಂಗ್ ಅನ್ನ ತಗೊಂಡಿದ್ದೆ. ನನಗೆ ಗುರುವಾರ ಅಂತಂದ್ರೆ ಬೆಳಿಗ್ಗೆ ಏನೋ ಒಂಥರ ಮನ್ಸಿಗೆ ಖುಷಿ, ಏನೋ ಒಂಥರ ಅವತ್ತಿನ ದಿನನೇ ನನ್ಗೊಂಥರ ಸ್ಪೆಷಲ್ ಅಂತ ಅನ್ಸ್ತದೆ ಸ್ನೇಹಿತರೆ, ಯಾಕೆ ಅಂತ ಗೊತ್ತಿಲ್ಲ. ಗುರುವಾರ ಮಧ್ಯಾಹ್ನ ನಾನು ಸ್ವಲ್ಪ ಆಚೆ ಹೋಗಿದ್ದೆ. ನನ್ಗೆ ಸ್ವಲ್ಪ ಕೆಲ್ಸ ಇತ್ತು, ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದೆ. ಹೋಗಿ ಬಂದೆ ಕೂಡ. ಹೋಗ್ತಾ ಮಳೆ ಇರ್ಲಿಲ್ಲ, ಬರ್ತಾ ಸಿಕ್ಕಾಪಟ್ಟೆ ಮಳೆ ಇತ್ತು ಆಯ್ತಾ, ಬರೋದಕ್ಕಾಗ್ಲಿಲ್ಲ, ಅಷ್ಟೊಂದ್ ಮಳೆ ಇತ್ತು. ಮತ್ತೆ ನಾನ್ ನೆಕ್ಸ್ಟ್ ಡೇ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಶುಕ್ರವಾರ. ಇವತ್ತು ಊಟಕ್ಕೆ ಈರುಳ್ಳಿ ಬಜ್ಜಿ ಹಾಕ್ತಾ ಇದ್ದೆ. ಸ್ವಲ್ಪ ಕಡ್ಲೆ ಹಿಟ್ಟು ತಂದಿದ್ದ ಹಾಗೆ ಇತ್ತು, ಸರಿ ಅದನ್ನ ಖಾಲಿ ಮಾಡ್ಬಿಡೋಣ, ತುಂಬಾ ದಿನ ಆಗ್ತದೆ ಅಂತ ಹೇಳ್ಬಿಟ್ಟು ಇವತ್ತು ಈರುಳ್ಳಿ ಬಜ್ಜಿ ಮಾಡ್ದೆ. ಮತ್ತೆ ಆಲೂಗಡ್ಡೆ ಏನು ಕಟ್ ಮಾಡ್ಬಿಟ್ಟು ಹಾಕಿಲ್ಲ, ಅಂದ್ರೆ ಆಲೂಗಡ್ಡೆ ಬಜ್ಜಿ ಏನ್ ಮಾಡ್ಲಿಲ್ಲ. ಪಾಪು ಇರ್ಲಿಲ್ಲ, ಸ್ಕೂಲಿಗೆ ಹೋಗಿದ್ದ. ಪಾಪು ಇದ್ದಿದ್ರೆ ಅವನಿಗೆ ಆಲೂಗಡ್ಡೆ ಬಜ್ಜಿ ಕೂಡ ಮಾಡ್ಕೊಡ್ತಾ ಇದ್ದೆ. ಶುಕ್ರವಾರ ಸ್ವಲ್ಪ ಮಳೆ ಕಡಿಮೆ ಇತ್ತು, ಹಾಗೆ ಶನಿವಾರ ಕೂಡ ಬೆಳಿಗ್ಗೆ ಮಳೆ ಇರ್ಲಿಲ್ಲ ಆಯ್ತಾ. ಹಾಗಾಗಿ ಅಕ್ಕ ತಂಗಿ ಇಬ್ರುನು ಸಂತೆಗ್ ಬಂದಿದ್ವಿ. ತುಂಬಾ ದಿನ ಆಯ್ತು ಅಂತ ಇತ್ತೀಚೆಗೆ ತಿಂಗಳಿಗೊಮ್ಮೆ ಸಂತೆಗೆ ಹೋಗ್ತಾ ಇದೀವಿ. ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ತಂದಿಟ್ಕೊಳ್ತೀವಿ, ಮಿಕ್ಕಿದ ತರಕಾರಿನ ವಿಜಯತೆ ಅಥವಾ ಇವ್ರು ತಂದ್ ಕೊಡ್ತಾರೆ.
ಅಮ್ಮ, ಬೆಂಡೆಕಾಯಿ.
ಬೆಂಡೆಕಾಯಿ ಅರ್ಧ ಕೆಜಿ 50 ರೂಪಾಯಿ ಆಗಿತ್ತು. ಹಾಗೆ ಈ ಚಿಟ್ಮುಟ್ಕೆ ಬರ್ತದಲ್ವಾ, ಈ ಗೋರೆಕಾಯಿ ಏನು ಹೇಳ್ತೀರಿ ಅಲ್ವಾ ನೀವು, ಅದು ಕಾಲ್ ಕೆಜಿಗೆ 30 ಆಗಿತ್ತು. ಬೀನ್ಸು ಕೂಡ ಕಾಲ್ ಕೆಜಿಗೆ 30 ಆಗಿತ್ತು. ಅದನ್ನೆಲ್ಲ ತಗೊಂಡು ಮುಂದಕ್ಕೆ ಬಂದ್ವಿ.
ಉಳ್ಳಾಗಡ್ಡೆ 30.
ಅಣ್ಣ, ಬಟಾಟೆ ಹೇಗೆ?
40.
ಈರುಳ್ಳಿ ಕೆಜಿ 30 ರೂಪಾಯಿ ಆಗಿತ್ತು, ಆಲೂಗಡ್ಡೆ 40 ರೂಪಾಯಿ ಆಗಿತ್ತು. ನಾನು ಆಲೂಗಡ್ಡೆ ಒಂದೇ ಕೆಜಿ ತಗೊಂಡೆ, ಈರುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿ ತಗೊಂಡೆ, 2 ಕೆಜಿ ತಗೊಂಡೆ. ಟೊಮೆಟೊ, ಇನ್ನ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಇಂಥದ್ದೆಲ್ಲ ಖರೀದಿ ಮಾಡಿದ್ದಾಯ್ತು. ಹಾಗೆ ಇಲ್ಲಿ ಇವತ್ತು ಅನಾನಸ್ ಬಂದಿತ್ತು ಆಯ್ತಾ. ನನ್ಗೆ ತುಂಬಾ ದಿನದಿಂದ ಅನ್ಸ್ತಾ ಇತ್ತು ಅನಾನಸ್ ತಿನ್ಬೇಕು ಅಂತ. ಲಾಸ್ಟ್ ಟೈಮ್ ನಾನು ವಡಂಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲಿ ರೋಡಲ್ಲೆಲ್ಲ ಹಾಕಿಟ್ಕೊಂಡಿದ್ರು ಇದೇ ತರ. ಅವತ್ತು ಅಂದ್ರೆ ಸ್ವಲ್ಪ ಹೊಟ್ಟೆಲ್ಲ ತುಳಿಸ್ತಾ ಇತ್ತು, ಮನೆಗ್ ಬಂದ್ರೆ ಸಾಕು ಅಂದಿದ್ದೆ ಅಕ್ಕಗೆ. ಕೆಲವೊಂದು ಕಡೆ ಅಕ್ಕ ನನಗ್ ಕೊಟ್ಟಿದ್ರು. ಲೆಕ್ಕಾಚಾರ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದು ಮಧ್ಯಾಹ್ನ ಊಟ ಕೂಡ ಮುಗಿಸಿದ್ದಾಯ್ತು. ಹಾಗೆ ಸಂಜೆ ಕೂತ್ಕೊಂಡು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಮ್ ಮನೆಯಲ್ಲಿ ಹೇಗೆ ಅಂತಂದ್ರೆ, ಯಾರಿಗೆ ನಾವು ಒಂದು 10 ರೂಪಾಯಿ ಕೊಡ್ಬೇಕು ಕೊಡೋದಿದೆ ಅಥವಾ ಅವ್ರು ನಮಗ್ ಕೊಡೋದಿದ್ರು ನಾವು ಅವ್ರಿಗೆ ಕೊಡೋದಿದ್ರು ಲೆಕ್ಕಾಚಾರ ಲೆಕ್ಕಾಚಾರ ಅವತ್ತಿನ ಲೆಕ್ಕಾಚಾರನ ಅವತ್ತೇ ಮುಗಿಸ್ತೀವಿ ಈ ತರ ಸ್ನೇಹಿತರೆ. ಯಾವಾಗ ನಾವು ಅಂದ್ರೆ ದುಡ್ಡಿನ ವ್ಯವಹಾರ ಎಲ್ಲ ಕ್ಲೀನ್ ಇಟ್ಕೊಳ್ತೀವಿ ಅಲ್ವಾ, ಸಂಬಂಧ ಕೂಡ ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ 10 ರೂಪಾಯಿನೂ ಕೂಡ ದುಡ್ಡೇನೆ, 10 ರೂಪಾಯಿ ಅಂತ ನಿಮ್ಗೆ ಅನ್ಸ್ಬಹುದು, ಅದ್ಕೂನು ಕೂಡ ತುಂಬಾ ಬೆಲೆ ಇದೆ. 10 ರೂಪಾಯಿ ಯಾರೂನು ನಮ್ಗೆ ಸುಮ್ನೆ ತಂದ್ಕೊಟ್ಟು ಹೋಗೋದಿಲ್ಲ ಅಲ್ವಾ. ಈ ತರ ಸಂಜೆ ವಿಜಯತೆ ಕರಿತಾ ಇದ್ರು, ಒಂದ್ ಸೀರೆ ಒಂದ್ ಬ್ಲೌಸ್ ಇದೆ ಅಂತ. ಸರಿ ಅಂತ ತಂದ್ಕೊಂಡು ಕೈ ಹೊಲಿಗೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅಕ್ಕ ಬಂದ್ರು. ನಾನು ಮತ್ತೆ ಅಕ್ಕ ಇವತ್ತು ತುಂಬಾ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ ಸಂಜೆ. ನಾನು ವಿಡಿಯೋ ಹಾಕಿದ್ದೆ ಅನ್ನೋದೇ ಮರ್ತು ಹೋಗಿತ್ತು. ಹಾಫ್ ಅನ್ ಅವರ್ ಏನೋ ರೆಕಾರ್ಡ್ ಆಗ್ಬಿಟ್ಟಿತ್ತು ಈ ಕ್ಲಿಪ್ಪಿಂಗು.
ರಾತ್ರಿ 10:30 ಊಟ ಮುಗಿಸಿ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ದಿನ ಆಯ್ತು ವಿಡಿಯೋಸ್ ಹಾಕದೇನೆ, ಸುಮಾರು 3-4 ದಿನನೇ ಆಯ್ತು. ವೀವರ್ಸ್ ಒಬ್ರು ಇತ್ತೀಚೆಗೆ ಒಂದ್ 2-3 ವಿಡಿಯೋಗೆ ಬಂದು ಕಾಮೆಂಟ್ ಹಾಕಿದ್ರು, ರಾಘವೇಂದ್ರಂದು ನೀಟ್ ರಿಸಲ್ಟ್ ಏನಾಯ್ತು ವಿದ್ಯಾ ಅವರೇ ಅಂತ ಹೇಳ್ಬಿಟ್ಟು ಕಾಮೆಂಟ್ ಹಾಕಿದ್ರು. ರಾಘವೇಂದ್ರ ಈ ಬಾರಿ ನೀಟ್ ಎಕ್ಸಾಮ್ ಅನ್ನ ಬರ್ದಿಲ್ಲ, ಲಾಸ್ಟ್ ಟೈಮ್ ಬರ್ದಿದ್ದ. ಲಾಸ್ಟ್ ಇಯರ್ ಅವನು ನೀಟ್ ಅಂದ್ರೆ ಎಕ್ಸಾಮ್ ಬರಿಬೇಕು ಅಂತಾನೆ ಅದಕ್ಕೇನೆ ಪ್ರಿಪೇರ್ ಆಗ್ತಾ ಇದ್ದ ಒಂದೆರಡು ತಿಂಗಳು. ನಂತರ ಅವನಿಗೆ ಅನಿಸ್ತು ತುಂಬಾ ಕಷ್ಟ ಇದು, ಇಂಜಿನಿಯರಿಂಗ್ಗೆ ಮಾಡ್ಬಿಡುವ ಅಂತ ಅವನಿಗೆ ಅನ್ಸ್ಬಿಟ್ಟು ಅವನು CET ಎಕ್ಸಾಮ್ಗೆ ಮತ್ತೊಮ್ಮೆ ಓದಿದ್ದ. ಮತ್ತೊಮ್ಮೆ ಓದ್ಬಿಟ್ಟು CET exam ಎಲ್ಲ ಬರ್ದು ಅಂದ್ರೆ ಒಳ್ಳೆ ಮಾರ್ಕ್ಸ್ ಬಂದಿದೆ. ಮತ್ತೆ ಎಷ್ಟು ಅಂತೆಲ್ಲ ಕೇಳಬೇಡಿ, ಅವನೊಂದು ಒಳ್ಳೆ ಕಾಲೇಜ್ಗೆಲ್ಲ ಹೋಗಿ ಅವನು ಸ್ವಲ್ಪ ಸೆಟಲ್ ಆದ ನಂತರ ನಾನು ಹೇಳ್ತೀನಿ, ಅಲ್ಲಿವರೆಗೂ ಹೇಳೋದಿಲ್ಲ ಸ್ನೇಹಿತರೆ. ಇವತ್ತು ನಾನು ಅವನು ತುಂಬಾ ಹೊತ್ತು ಡಿಸ್ಕಷನ್ ಮಾಡ್ತಾ ಇದ್ವಿ ಇದ್ರ ಬಗ್ಗೆನೆ. ನಾನು ಇಲ್ಲೇ ಕುಂತಿದ್ದೆ, ಅವನು ಅವ್ರ ಮನೆ ಹತ್ರ ಕುಂತ್ಕೊಂಡು ಇಬ್ರು ಮಾತಾಡ್ತಾ ಇದ್ವಿ. ನಮ್ಮನೆ ಅವ್ರ ಮನೆ ಅಕ್ಕಪಕ್ಕನೇ ಇದೆ. ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಅವನೊಂದು ಒಳ್ಳೆ ಕಾಲೇಜಿಗೆಲ್ಲ ಹೋಗ್ಲಿ, ಆ ನಂತರ ರಿವೀಲ್ ಮಾಡ್ತೀನಿ, ಅಲ್ಲಿವರೆಗೂ ಕೂಡ ಏನು ಹೇಳೋದ್ ಬೇಡ ಅಂತ. ಲಾಸ್ಟ್ ಟೈಮ್ ಕೂಡ ನಾನು ಒಂದೆರಡು ಬಾರಿ ಹೇಳಿ ನಂತರ ಅಂದ್ರೆ ಏನು ಕೂಡ ಆಗಿರ್ಲಿಲ್ಲ, ಎಲ್ಲ ಉಲ್ಟಾ ಪುಲ್ಟಾ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಏನು ಕೂಡ ಹೇಳೋದಿಲ್ಲ ಸ್ನೇಹಿತರೆ. ಆಗ್ಲಿ, ಒಳ್ಳೇದಾಗ್ಲಿ. ಅಂದ್ರೆ ಯಾವತ್ತೂ ಕೂಡ ಅವ್ನು ತುಂಬಾ ಬ್ರಿಲಿಯಂಟ್ ಇದ್ದಾನೆ ಆಯ್ತಾ, ತುಂಬಾ ಹುಷಾರಿದ್ದಾನೆ. ಯಾಕೆ ಲಾಸ್ಟ್ ಟೈಮ್ CET result ಅಷ್ಟು ಚೆನ್ನಾಗಿ ಆಗ್ಲಿಲ್ಲ ಅಂತ ಗೊತ್ತಾಗಿರ್ಲಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲ, ಲಕ್ಕು. ಅವ್ನು ಇನ್ನೊಮ್ಮೆ CET ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಈ ವರ್ಷ ಬರ್ದಿದ್ದು.
ಬರ್ದು
ಬರ್ದು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾನೆ. ಅಂದ್ರೆ ಅವ್ನು ತುಂಬಾ ಹುಷಾರಿದ್ದಾನಲ್ವಾ, ನನ್ಗೆ ಯಾವಾಗ್ಲೂ ಅನಿಸ್ತದೆ ಅಂದ್ರೆ ಅವನೆಲ್ಲ ಒಂದ್ ಕಡೆ ಸೆಟಲ್ ಆಗ್ಬೇಕು, ಒಂದ್ ಒಳ್ಳೆ ಜಾಬಿಗೆ ಹೋಗ್ಬೇಕು, ಈ ತರ ಎಲ್ಲಾನು. ನನ್ಗೆ ಈ ತರ ಸ್ನೇಹಿತರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಈ ತರ ಎಲ್ಲ ಮೈಂಡ್ ಸೆಟ್ಟು. ಅಂತೂ ಸಿಟಿ ಚೆನ್ನಾಗಿ ಬಂತು. ನೋಡೋಣ ಎಲ್ಲಿ ಕಾಲೇಜಿಗೆ ಹೋಗ್ತಾನೆ ಏನು ಅಂತೆಲ್ಲ. ಅದೆಲ್ಲ ಸದ್ಯಕ್ಕೆ ಕೇಳಬೇಡಿ, ಇನ್ನ ಲೇಟ್ ಇದೆ. ಅವನು ಹೋಗಿ ಒಂದು 4-5-6 ತಿಂಗಳ ಒಂದೊಂದು ಅರ್ಧ ಸೆಮಿಸ್ಟರ್ ಆಗಿದ ನಂತರ ನಾನು ಹೇಳ್ತೀನಿ. ಇಷ್ಟು ಹೇಳಬೇಕಿತ್ತು. ಇನ್ನು ನಾನು ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.